ಹಾಯ್ ಎಲ್ಲರಿಗೂ ನಮಸ್ತೆ, welcome to my channel. ಇವತ್ತಿನ ವಿಡಿಯೋದಲ್ಲಿ ನಾನು ವಿಡಿಯೋ ಮಾಡ್ತಿಲ್ಲ, ಯಾವುದೇ ರೀತಿ ವ್ಲಾಗ್ ಹಾಕ್ತಿಲ್ಲ. ನನ್ನ ಒಂದು ಸ್ಟಾರ್ಟಿಂಗಿಂದ ಹಿಡ್ಕೊಂಡು ಇಲ್ಲಿವರೆಗೂ ಯೂಟ್ಯೂಬ್ ವೀಡಿಯೋಗಳಲ್ಲಿ ನಾನು Thumbnail ಏನು ಆ್ಯಡ್ ಮಾಡಿದ್ನಲ್ಲ, ಅದರ ಒಂದು ಯೂಟ್ಯೂಬ್ ಥಂಬ್ನೇಲ್ಸ್ಗಳನ್ನೇ ಇದರಲ್ಲಿ ಆ್ಯಡ್ ಮಾಡಿದ್ದೀನಿ. ಯಾಕಂತಂದರೆ ನನ್ನ ಗ್ಯಾಲರಿ ಈಗ ಸಿಕ್ಕಾಪಟ್ಟೆ ತುಂಬಿಬಿಟ್ಟೈತಿ, ಒಂದು ಸ್ವಲ್ಪನೂ ಸ್ಪೇಸ್ ಇಲ್ಲ. ಮತ್ತು ನನಗೆ ಈ ಥಂಬ್ನೇಲ್ಗಳನ್ನು ಡಿಲೀಟ್ ಮಾಡಲಿಕ್ಕೆ ಇಷ್ಟ ಇಲ್ಲ, ಅದಕ್ಕೋಸ್ಕರ ನಾನು ಈ ಒಂದು ಥಂಬ್ನೇಲ್ಗಳದ್ದೇ ಒಂದು ವೀಡಿಯೋನ ಮಾಡಿದ್ದೀನಿ. ದಯವಿಟ್ಟು ಇದಕ್ಕೆ ನೀವು ಸಪೋರ್ಟ್ ಮಾಡಿ. ಯಾವ ರೀತಿ ಥಂಬ್ನೇಲ್ನ ರೆಡಿ ಮಾಡೀನಿ ಅಂತ ನೋಡ್ಕೋರಿ. ಇಷ್ಟೆಲ್ಲ ಥಂಬ್ನೇಲ್ನ ನಾನು ಮಾಡೀನಿ, ಬಟ್ ಡಿಲೀಟ್ ಮಾಡ್ಲಿಕ್ಕೆ ಮನಸ್ಸಿಲ್ಲ. ಅದಕ್ಕೆ ಈ ಥಂಬ್ನೇಲ್ಗಳನ್ನ ಅಷ್ಟೂ ಜೋಡಿಸ್ಬಿಟ್ಟು ಈ ವೀಡಿಯೋನ ರೆಡಿ ಮಾಡಿಕೊಂಡು ಆಮೇಲೆ ಥಂಬ್ನೇಲ್ಗಳನ್ನು ಡಿಲೀಟ್ ಮಾಡಿದ್ರೆ ಆಯಿತು. ಮತ್ತು ಏನೋ ಒಂದು ರೀತಿ ಮನಃಶಾಂತಿ ಅನಿಸುತ್ತೆ. ನನ್ನ ನೆನಪಾದಾಗಲೆಲ್ಲ ಆ ಒಂದು ಥಂಬ್ನೇಲ್ಗಳನ್ನ ನೋಡ್ತಾ ಇರ್ತೀನಿ. ಆ ವಿಡಿಯೋ ಮಾಡಿದಾಗ ಯಾವ ಒಂದು ಪರಿಸ್ಥಿತಿ ಇತ್ತು, ಏನೆಲ್ಲ ಫೇಸ್ ಮಾಡ್ತಿದ್ದೆ, ಮಕ್ಕಳ ಜೊತೆ ಜಗಳ ಆಗಿರ್ಬೋದು, ಹಸ್ಬೆಂಡ್ ಜೊತೆ ಜಗಳ ಆಗಿರ್ಬೋದು, ಅಂದರೆ ಸಣ್ಣ ಪು ಚಿಕ್ಕ ಚಿಕ್ಕ ವಿಷಯಕ್ಕೆ, ಅಂದರೆ ಈ ವಿಡಿಯೋ ಮಾಡುವಾಗ ಇಲ್ಲಿ ಇದನ್ನು ವೀಡಿಯೋ ಮಾಡೋದಾ ಅನ್ನೋದು. ಸೊ ವಾಯ್ಸ್ ಓವರ್ ಕೊಡುವಾಗ ಸಿಕ್ಕಾಪಟ್ಟೆ ದಾಂಧಲೆ ಆಗ್ತಿದ್ರು ಮಕ್ಕಳು. ಸೊ ಅವ್ರಿಗೆ ಬೆದರಿಸಿ ನಾನು ವೀಡಿಯೋ ವಾಯ್ಸ್ ಓವರ್ ಕೊಡೋದಾಗಿರ್ಬೋದು. ಅಂದರೆ ಈ ಒಂದು ಥಂಬ್ನೇಲ್ಗಳಲ್ಲಿ ಒಂದು ಚಿಕ್ಕ ಚಿಕ್ಕ ನೆನಪುಗಳು ಅಡಗಿದಾವೆ. ಅದ್ರ ಸಲುವಾಗಿ ಡಿಲೀಟ್ ಮಾಡೋಕ್ಕೆ ಮನಸ್ಸಾಗಲಿಲ್ಲ, ಅದಕ್ಕೋಸ್ಕರ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿನಿ. ದಯವಿಟ್ಟು ಇದನ್ನೆಲ್ಲ ನಿಮಗೆಲ್ಲ ಇಷ್ಟ ಆಗುತ್ತೆ ಅನ್ಕೋತೀನಿ. ಸ್ವಲ್ಪ ಇಷ್ಟ ಆದರೆ ಸಾಕು. ಇಷ್ಟ ಆದರೆ ಈ ವಿಡಿಯೋಕ್ಕೊಂದು ಲೈಕ್ ಮಾಡಿ ಆ್ಯಂಡ್ ಹೊಸದಾಗಿ ನೋಡ್ತಿರೋರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಆದಷ್ಟು ಒಳ್ಳೆ ಒಳ್ಳೆ ವಿಡಿಯೋ ಹಾಕಲಿಕ್ಕೆ ಟ್ರೈ ಮಾಡ್ತೀನಿ, ಬಟ್ ನನಗೆ ಟೈಮ್ ಸಿಗ್ತಿಲ್ಲ. ಸ್ಕೂಲು, ಎಕ್ಸಾಮು ಮತ್ತು ಹೀಗೆಲ್ಲ ಸಿಕ್ಕಾಪಟ್ಟೆ ಕೆಲಸಗಳು ಬಿದ್ದೈತಿ. ಮಾರ್ನಿಂಗಿಂದ ನೈಟ್ ಲೆವೆನ್ ಓ ಕ್ಲಾಕ್ವರೆಗೂ ಸಿಕ್ಕಾಪಟ್ಟೆ ಕೆಲಸ ಇರುತ್ತೆ. ವಿಡಿಯೋ ಏನೋ ಮಾಡ್ಕೋಬೋದು, ಆದರೆ ಎಡಿಟ್ ಮಾಡಲಿಕ್ಕೆ, ವಾಯ್ಸ್ ಓವರ್ ಕೊಡಲಿಕ್ಕೆ ಟಪ್ ಸ್ವಲ್ಪ ಪ್ರೈವೇಸಿ ಬೇಕು, ಟೈಮ್ ಬೇಕು. ಆ ಒಂದು ಪ್ರೈವೇಸಿ ಮತ್ತು ಟೈಮ್ ನನ್ನ ಹತ್ರ ಸ್ವಲ್ಪನೂ ಇಲ್ಲ. ಇಷ್ಟು ಬ್ಯುಸಿ ಆಗಿಬಿಟ್ಟಿದ್ದೀನಿ. ಒನ್ ಟೈಮಲ್ಲಿ ನಾನು ಫ್ರೀಯಾಗಿ ಆರಾಮ್ಸೆ ಕೂತ್ಕೋತಿದ್ದೆ, ಬಟ್ ಇವಾಗ ಹಾಗಿಲ್ಲ. ನನಗೆ ಕುಂತ್ಕೋಬೇಕಾದ್ರೆ ಏನಿದು ಕುಂತ್ಕೋತೀನಿ, ನನಗೂ ಮಾಡೋಕ್ಕೆ ಒಂದು ಕೆಲಸನೂ ಇಲ್ಲ ಅಂತ ಬೇಜಾರಾಗ್ತಿತ್ತು. ಬಟ್ ಇವಾಗ ಹೆಂಗಾಗ್ಬಿಟ್ಟಿದೆ ಅಂದರೆ ನನಗೆ ಕೂಡೋಕ್ಕೆ ಟೈಮಿಲ್ಲ, ಆ ರೀತಿ ಒಂದು ಬ್ಯುಸಿ ರುಟೀನ್ ಬಿದ್ದುಬಿಟ್ಟೈತಿ. ಇನ್ನು ಮುಂದೆನೂ ಕೂಡ ಸಿಕ್ಕಾಪಟ್ಟೆ ಸ್ಕೂಲಲ್ಲಿ ಬ್ಯುಸಿ ಆಗ್ತೀನಿ. ಏನು ಎತ್ತ ಅಂತ ನೀವು ಡೈಲಿ ವ್ಲಾಗ್ಸ್ ನೋಡ್ತಾ ಹೋಗಿ, ನಾನು ಹೇಳ್ತೀನಿ. ಆದಷ್ಟು ನನ್ನ ಒಂದು ಚಾನಲ್ಗೆ ಸಪೋರ್ಟ್ ಮಾಡಿ. ಯೂಟ್ಯೂಬನ್ನು ಬೆಳೆಸಬೇಕು ಅನ್ನೋದು ನನ್ನ ಒಂದು ಕನಸಿದೆ. ಆ ಕನಸನ್ನು ನೀವೆಲ್ಲ ನಮಸ್ ನನಸು ಮಾಡ್ತೀರಾ ಅಂತ ಅನ್ಕೋತೀನಿ. ನಾನು ನಂಬಿದ ದೇವರು ನನ್ನ ಕೈ ಬಿಡಲ್ಲ ಅಂತ ಅನ್ಕೋತೀನಿ. ಎಲ್ಲನೂ ಒಳ್ಳೆಯದಾಗುತ್ತೆ. ಆದಷ್ಟು ಬೇಗ ನನ್ನ ಜೀವನದಲ್ಲಿ ಏನೇನೆಲ್ಲ ನಾನು ಅಂದ್ಕೊಂಡಿನೋ ಆದಷ್ಟು ನನಗೆ ಎಲ್ಲನೂ ಸಿಗ್ತಾ ಹೋಗ್ತೈತಿ ಅಂತ ನಾನು ನಂಬಿದ್ದೀನಿ. ಸಿಗಲಿ ಅಂತ ನಿಮ್ಮೆಲ್ಲರ ಆಶೀರ್ವಾದ ಬೇಕು, ಸಿಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಓಕೆ, ಈ ವಿಡಿಯೋನ ನೋಡಿ ನಾನು ಒಂದಿಷ್ಟು ಮ್ಯೂಸಿಕನ್ನು ಇಟ್ಕೊತೀನಿ. ಜಾಸ್ತಿ ಮಾತಾಡಲಿಕ್ಕೆ ಆಗ್ತಿಲ್ಲ, ಏನು ಮಾತಾಡಬೇಕು ಅನ್ನೋದು ಗೊತ್ತಿಲ್ಲ. ಯಾಕಂತಂದರೆ ಡೈಲಿ ವೀಡಿಯೋ ಮಾಡ್ತಾ ನಿಮ್ಮ ಜೊತೆ ನಿಮ್ಗಳ ಜೊತೆ ಟಚಲ್ಲಿದ್ದರೆ ಮಾತಾಡಬೇಕು ಅಂತ ಅನಿಸೋದು. ಸೊ ನಿಮಗೊಂದು ಕಮೆಂಟ್ಗಳು ಬಂದಾಗ ಅದ್ರ ಜೊತೆ ರೀಪ್ಲೇ ವಿಡಿಯೋದಲ್ಲಿ ವಾಯ್ಸ್ ಓವರ್ ಮಾಡ್ತಾ ಕೊಡ್ಬೋದು. ಅಂದರೆ ನಿಮ್ಮ ಜೊತೆ ನಿಮ್ಗಳ ಜೊತೆ ಮಾತಾಡ್ಬೋದು. ಎಲ್ಲರೂ ಇಷ್ಟಪಡ್ತೀರಾ, ಯಾವ ಊರು ಯಾವ ಊರು ಅಂತ ಕೇಳ್ತಿರ್ತೀರ, ಸ್ಕಿನ್ ಕೇರ್ ಹೆಂಗೆ ಮಾಡ್ತೀರಾ, ಹೇರ್ ಕೇರ್ ಹೆಂಗೆ ಮಾಡ್ತೀರಾ ಅಂತ ಕೇಳ್ತಿರ್ತೀರ. ಸೊ ಆದಷ್ಟು ಎಲ್ಲ ವೀಡಿಯೋನೂ ನಾನು ಹಾಕಿದ್ದೀನಿ. ಮನೆ ಆರ್ಗನೈಜೇಷನ್ ಆಗಿರ್ಬೋದು, ಕಿಚನ್ ಆರ್ಗನೈಜೇಷನ್ ಆಗಿರ್ಬೋದು, ಸ್ಕಿನ್ ಕೇರ್ ಮತ್ತು ಕೆಲವೊಂದು ಟಿಪ್ಸ್ಗಳು ಎಲ್ಲನೂ ಹಾಕ್ತಿರ್ತೀನಿ, ರೆಸಿಪೀಸ್ಗಳು ಹಾಕಿದ್ದೀನಿ. ಬಟ್ ಕೆಲವೊಬ್ಬರಿಗೆ ಅದು ಸಿಗಂಗಿಲ್ಲ. ಸೊ ನೇರವಾಗಿಯೇ ಡೈಲಿ ರುಟೀನಲ್ಲಿ ಹಾಕಿ ಅಂತ ಕೇಳ್ತಿರ್ತೀರ, ವೀಡಿಯೋಸ್ ಮಾಡಿ ಅಂತ ಕೇಳ್ತಿರ್ತೀರ. ಮಾಡ್ತೀನಿ ಸದ್ಯಕ್ಕೆ, ನಿಮ್ಗಳ ಆಶೀರ್ವಾದ ಬೇಕು ನನಗೆ. ನಾನೊಂದು ಕೆಲಸಕ್ಕೆ ಕೈ ಹಾಕಿದ್ದೀನಿ, ಸಕ್ಸಸ್ ಅನ್ನೋದು ನನಗೆ ಸಿಗಬೇಕು, ನಿಮ್ಗಳ ಆಶೀರ್ವಾದ ಬೇಕು. ಹಾಗಾಗಿ ಕೇಳ್ಕೊತೀನಿ, ಈ ಒಂದು Thumbnailಗಳೇನಾದರೂ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಹೊಸಬ್ರು ಯಾರಾದರೂ ನೋಡ್ತಿದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಓಕೆ, ಮತ್ತು ಇನ್ಸ್ಟಾಗ್ರಾಮ್ I D ಯಾವುದು ಅಂತ ಕೇಳ್ತಿದ್ರಿ. I am Shwetashree ಅಂತ ನೀವು ಇನ್ಸ್ಟಾದಲ್ಲಿ ಹೊಡೆದ್ರೆ ನನ್ನ ಒಂದು I D ಸಿಗ್ತದೆ. ನಿಮಗೆ ಬೇಕಾದರೆ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ನೋಡ್ಬೋದು ಇನ್ಸ್ಟಾ I ಡಿನ, ಅಲ್ಲಿ ಕೂಡ ಫಾಲೋ ಮಾಡಿ. ಆ್ಯಂಡ್ ಇಷ್ಟ ಆದರೆ ಲೈಕ್ ಮಾಡಿ. ಆಮೇಲೆ ಹೆಂಗೆಂಗೋ ಏನೇನೋ ತಿಳ್ಕೊಬೇಡಿ, ಯಾಕಂದರೆ ಇನ್ಸ್ಟಾಗ್ರಾಮಲ್ಲಿ ಆ ವೀಡಿಯೋಸ್ಗಳಲ್ಲಿ ಅದೇ ರೀತಿ ಇರ್ತಾವೆ. ಈಗಿನ ಒಂದು ಜನ್ರೇಷನ್ ಹೆಂಗಿದೆಯೋ ಸೊ ಅದೇ ರೀತಿ ನಾವು ಇರಬೇಕಾಗ್ತದೆ. ಮತ್ತು ನಮ್ಮ ಲೈಫ್ ಸ್ಟೈಲ್ ಹೆಂಗಿದ್ದೀನೋ ಸೊ ಹಾಗೆ ಹೋಗ್ತೀವಿ. ಬೇರೆ ಒಂದು ಅಳವಡಿಸ್ಕೊಳ್ಳಿಕ್ಕೆ ಕೆಲವೊಬ್ಬರಿಗೆ ಆಗುತ್ತೆ, ಕೆಲವೊಬ್ಬರಿಗೆ ಆಗಂಗಿಲ್ಲ. ಹಾಗಾಗಿ simple living is high thinking ಅಂತಾರೆ. ಕೆಲವರು ಸಿಂಪಲ್ಲಾಗಿಯೂ ಇರ್ತಾರೆ, ಹೈ ಥಿಂಕ್ ಮಾಡ್ತಾರೆ. ಕೆಲವೊಬ್ಬರು ಹೈಯಾಗಿ ಇದ್ಕೊಂಡು ಹೈ ಥಿಂಕ್ ಮಾಡ್ತಾರೆ. ಹಾಗಾಗಿ ಎಲ್ಲರೂ ಒಂದೇ ರೀತಿ ಇರಲ್ಲ, ಎಲ್ಲರನ್ನೂ ಒಂದೇ ರೀತಿ ಒಂದೇ ತಕ್ಕಡೀಲಿ ತೂಗಬೇಡಿ. ಒಳ್ಳೆಯವರು ಕೆಟ್ಟವರು ಅನ್ನೋದು ಅವರವರ ಒಂದು ಮನಸ್ಸು ಪರಿಸ್ಥಿತಿ ಮೇಲೆ ಹೋಗ್ತದೆ. ನಾವು ಎಷ್ಟೇ ನಮ್ಮ ಒಂದು ಕೆಟ್ಟ ನಮ್ಮ ನಾವು ಎಷ್ಟೇ ಕೆಟ್ಟ ಆಗಿರಲಿ ಅವ್ರ ದೃಷ್ಟೀಲಿ, ನಮ್ಮ ಅಂದರೆ ನಮ್ಮ ಫ್ರೆಂಡ್ ಸರ್ಕಲ್ ಆಗಿರ್ಬೋದು, ನಮ್ಮ ನೆರೆಹೊರೆಯವರಾಗಿರ್ಬೋದು, ಫ್ಯಾಮ್ಲಿಯಲ್ಲಾಗಿರ್ಬೋದು, ನಮ್ಮನ್ನು ಎಷ್ಟೇ ಕೆಟ್ಟವರನ್ನಾಗಿ ನೋಡಲಿ, ಬಟ್ ನಾವು ಅವರಿಗೆ ಒಳ್ಳೆಯದನ್ನೇ ಬಯಸೋಣ, ಒಳ್ಳೆಯದನ್ನೇ ಮಾಡೋಣ ಅಂದಾಗ ನಮಗೆ ಒಳ್ಳೆಯದಾಗ್ತದೆ, ಒಳ್ಳೆಯ ಒಂದು ಫ್ಯೂಚರ್ ಸಿಗುತ್ತೆ ಅಂತ ನನ್ನ ಒಂದು ನಂಬಿಕೆ. ಇದರ ಜೊತೆಗೆ ನಾನು ಈ ರೀತಿ ಪಾಸಿಟಿವ್ ಆಗಿ ಮಾತಾಡಿದಾಗ ಈ ಒಂದು ವಿಡಿಯೋ ಇಷ್ಟ ಆಗುತ್ತೆ ಅನ್ನೋ ದೃಷ್ಟಿಯಲ್ಲಿ ನಾನು ಈ ಒಂದು ಮ್ಯಾಟ್ರನ್ನ ಮಾತಾಡಲಿಕ್ಕೆ ಇಷ್ಟಪಡ್ತೀನಿ ಅಷ್ಟೇ. ಹಾಗಿದ್ದರೆ ನಿಮಗೆಲ್ಲ ಬೋರ್ ಆಗಿಲ್ಲ ಅಂತ ಅನ್ಕೋತೀನಿ. ಕಮೆಂಟ್ ಮಾಡಿ ಬೋರ್ ಆಗಿಲ್ಲ ಅಂತ ಅಂದರೆ, ಇಲ್ಲ ಈ ವಿಡಿಯೋ ನಮಗೆ ಇಷ್ಟ ಆಗಲಿಲ್ಲ, ಸೊ ಬೇರೆ ರೀತಿ ವಿಡಿಯೋ ಮಾಡಿ, skin care, hair care, daily vlog, so ನಿಮ್ಮ ರೂಟೀನ್ ನೇರವಾಗಿ ಇರಬೇಕಾ, ಆ ವಾಯ್ಸ್ ಓವರ್ ಕೊಡಬೇಕಾ, ಯಾವ ರೀತಿ ಇರಬೇಕು ಅನ್ನೋದನ್ನು ನೀವು ಕಮೆಂಟಲ್ಲಿ ತಿಳಿಸಿದರೆ ನಾನು ವೀಡಿಯೋನ ಮಾಡಿ ಹಾಕ್ತೀನಿ ಫ್ರೆಂಡ್ಸ್. ಇದಾಗಿತ್ತು ಈ ಒಂದು ಏನಿದು Thumbnailನ ಕತೆ. ಹಾಗೆ ನನಗೆ ಒಂದು ಟೈಮಲ್ಲಿ Thumbnail ಮಾಡ್ಲಿಕ್ಕೆ ಬರ್ತಿದ್ದಿಲ್ಲ, ವೀಡಿಯೋ ಮಾಡಲಿಕ್ಕೂ ಬರ್ತಿದ್ದಿಲ್ಲ. ಒಬ್ಬರಿಂದ ಒಬ್ಬರು ನೋಡಿನೇ ಕಲ್ಕೋಬೇಕಲ್ಲ, ಯಾವುದೇ ಆಗಿರ್ಬೋದು.